ಕಾವ್ಯೇಶು ನಾಟಕಂ ರಮ್ಯಂ ಅಂತ ಹೇಳಿದಾಗೆ ನಾಟಕ ಯಾವತ್ತೂ ರಮ್ಯವಾಗಿರುತ್ತೆ.
ಪ್ರಕಾಶ್ ಅವರು ಬಹಳ ಆ್ಯಕ್ಯುರೇಟ್ ಆಗಿ ಅದನ್ನು ತೋರಿಸಿದ್ದಾರೆ.
ಪುಸ್ತಕ ಓದಿ ಓದಿ ಡೈಲಾಗ್ಸ್ ಬಾಯಾಟ್ ಆಗಿಬಿಟ್ಟಿದೆ ನನಗೆ. But that is fine. ನಮಸ್ಕಾರ. ಪರ್ವದ ಮೂಲಕರ್ತೃ, ಹಾಗೆ ನೋಡಿದ್ರೆ ಮೂಲಕರ್ತೃ ಅಂದರೆ ಕೃಷ್ಣ ದ್ವೈಪಾಯನ, ಆದರೆ ಕನ್ನಡದ ಪರ್ವದ ಮೂಲಕರ್ತೃ ಆದ ಸನ್ಮಾನ್ಯ ಭೈರಪ್ಪನವರಿಗೆ ಮೊದಲನೇ ನಮಸ್ಕಾರ. ಅತ್ಯಂತ ಕ್ಲಿಷ್ಟವಾದ ಈ ಮಹಾಭಾರತವನ್ನು ಸಾಮಾಜಿಕ ರೂಪದಲ್ಲಿ ಒಬ್ಬ ವ್ಯಕ್ತಿಗೆ ಅನಿಸುವ ವೈಭವೀಕರಣವಿಲ್ಲದೆ ಬರೆದಿದ್ದಾರೆ. ಬರೆದಕ್ಕಿಂತ ಹೆಚ್ಚು ಮೋರ್ ಎಫೆಕ್ಟಿವ್ ಆಗೋದು ಕಣ್ಣಿನಿಂದ ನೋಡಿದಾಗ. ಅದನ್ನು prakash belawadiಯವರು ಸುಂದರವಾಗಿ ಅದನ್ನು ಸ್ಟೇಜ್ ಮೇಲೆ ಪುಸ್ತಕದಲ್ಲಿರುವ ವಾಕ್ಯಗಳನ್ನು ಅದನ್ನು ಸ್ಟೇಜಲ್ಲಿ ಮಾಡಿದ ಹಾಗೆ ಪುಟ ಪುಟಗಳು ಸಹಿತ ಅದೇ ಕಾಣುತ್ತೆ ನಮಗೆ. ಅಷ್ಟು ಸುಂದರವಾಗಿ ಕ್ಲಿಷ್ಟವಾದ ಈ ಸಮಸ್ಯೆಯನ್ನು ಸರಳವಾಗಿ ಮನದಟ್ಟುವಂತೆ ಮಾಡಿದ್ದಾರೆ. ಅವ್ರಿಗೆ ನನ್ನ ಅಭಿನಂದನೆಗಳು. ಮೂರನೇದಾಗಿ, ನಾಟಕದ ಪಾತ್ರಗಳಲ್ಲಿ ಜೀವ ತುಂಬಿದ ಎಲ್ಲ ಕಲಾವಿದರಿಗೂ ನನ್ನ ವಿಶೇಷವಾದ ನಮಸ್ಕಾರಗಳು. ಅದರಲ್ಲಿಯೂ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಆದರೆ ಕಣ್ಣಿಗೆ ಎದ್ದು ಕಾಣುವ ಕ್ಯಾರೆಕ್ಟರ್ಸು ಆಗಿದೆ. ಕುಂತಿ ಎಲ್ಡರು, ಕುಂತಿ ಯಂಗರು ಆಯಿತು, ದುರ್ಯೋಧನ, ಭೀಷ್ಮ, ದ್ರೌಪದಿ, ದ್ರೋಣ, ಇವೆಲ್ಲ ಬಹಳ ಸುಂದರವಾದ ಕ್ಲಿಷ್ಟಮಯವಾದ ಕ್ಯಾರೆಕ್ಟರ್ಸ್ ಅವೆಲ್ಲ. ಅದನ್ನು ಎಲ್ಲ ಕಲಾವಿದರು ಬಹಳ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅಸಹಾಯಕತೆ, ಶೋಕ, ಕಿಚ್ಚು, ದುಃಖ, ವ್ಯಥೆ, ಎಷ್ಟು ನಮ್ಮನೆ ಕಾಂಪ್ಲೆಕ್ಸ್ ಕ್ಯಾರೆಕ್ಟರ್ ಕುಂತಿದು. ಅದೇ ಥರ ದ್ರೌಪದಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಭಿನಂದನೆಗಳು. ನನಗೆ ಇದು ಕೇವಲ ಬೆಂಗಳೂರಿಗೆ ಸೀಮಿತವಾಗಿರಬೇಕು ಅಂತ ಅನ್ಸೋದಿಲ್ಲ. ಕಲೆ ಪ್ರತಿಯೊಂದು ಮೂಲೆಗೂ ಹೋಗಿ ಇದು ಮುಟ್ಟಬೇಕು ಈ ನಾಟಕ.
ಆದಷ್ಟು ಜಿಲ್ಲೆಗಳಲ್ಲಿ ಅಥವಾ ಊರುಗಳಲ್ಲಿ ಜನ ನೋಡಿದ್ರೆ.
ಭಾಷೆ, ಅಭಿನಯ ಇವೆಲ್ಲದಕ್ಕೂ ಉತ್ಕೃಷ್ಟವಾಗಿದೆ. ಎಲ್ಲ ನಮ್ಮ ಕನ್ನಡ ರಸಿಕರು ಮತ್ತು ಕನ್ನಡ ಬಲ್ಲದೇ ಇದ್ದರೂ ಮಹಾಭಾರತವನ್ನು ತಿಳಿದವರು ಸಹಿತ ಇದನ್ನು ನೋಡಿ ಆನಂದಿಸಲಿ ಅಂತ ಬಯಸ್ತೀನಿ. ಎಲ್ಲರಿಗೂ ವಿಶೇಷವಾದ ಒಂದು ಆಶೀರ್ವಾದ, ಒಂದು ಕಾಂಗ್ರ್ಯಾಚುಲೇಷನ್ಸ್ ಮತ್ತು ಧನ್ಯವಾದ.